ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಏಪ್ರಿಲ್ 25, 2024ರ ರಾತ್ರಿ 7 ಗಂಟೆಗೆ ಶ್ರೀ ಧರ್ಮರಾಯರ ಸ್ವಾಮಿಯ ದೇವಾಲಯದ ಮುಂಭಾಗದಲ್ಲಿ ವಸಂತೋತ್ಸವವನ್ನು ಆಚರಣೆ ಮಾಡುತ್ತಿದ್ದಾರೆ. ಅದರ ಅಂಗವಾಗಿ ಎಲ್ಲರಿಗೂ ಅರಿಶಿಣವನ್ನು ಎರಚುತ್ತಿದ್ದಾರೆ ನೋಡಿ. ಹಾಗೂ ಕರಗ ಮಹೋತ್ಸವದ ಕಡೆ ದಿನ ಏಪ್ರಿಲ್ 15ರಿಂದ ಏಪ್ರಿಲ್ 25ರ ತನಕ ಶ್ರೀ ಧರ್ಮರಾಯರ ಸ್ವಾಮಿಯ ದೇವಾಲಯದಲ್ಲಿ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನಡೆಯುತ್ತದೆ. ಕೊನೆ ದಿನವಾದ ಇಂದು ನೋಡಿ ಎಲ್ಲರಿಗೂ ಅರಿಶಿಣದ ನೀರನ್ನು ಎರಚುತ್ತಿದ್ದಾರೆ. ದೇವಾಲಯದ ಮುಂಭಾಗದಲ್ಲಿ ನೋಡಿ ಎಲ್ಲರೂ ಅರಿಶಿಣ ಬಳ್ಕೊಂಡು ಅರಿಶಿಣದ ನೀರಲ್ಲಿ ಹಾಕುತ್ತಿದ್ದಾರೆ. ಗಡಿಗೆಯಲ್ಲಿ ಬಂದಿರೋ ಪ್ರತಿಯೊಂದು ಭಕ್ತಾದಿಗಳೆಲ್ಲರಿಗೂ ಹಾಕ್ತಿದ್ದಾರೆ. ಕೆಲವರು ತುಂಬಿಸ್ಕೋತಾ ಇದ್ದಾರೆ, ಕೆಲವರು ಹಾಕಿಸ್ಕೋತಾ ಇದ್ದಾರೆ. ಒಂದು ಗಡಿಗೆ ತುಂಬ ಮೈ ಮೇಲೆ ನೀರನ್ನು ಒಂದು ಡ್ರಮ್ ತುಂಬ ಅರಿಶಿಣದ ನೀರು ಮಾಡ್ಕೊಂಡು ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಅರಿಶಿಣವನ್ನು ನೀರನ್ನು ಹಾಕುತ್ತಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಅದರ ಜೊತೆಗೆ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಡ ಮಾಡುತ್ತಿದ್ದಾರೆ ನೋಡಿ. ಎಲ್ಲರೂ ಹಾಕಿಸ್ಕೋತಾ ಇದ್ದಾರೆ ತುಂಬ ಖುಷಿಯಿಂದ, ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ ತುಂಬ ಚೆನ್ನಾಗಿ. ನೋಡಿ ಹೇಗೆ ಹೆಚ್ಚುತ್ತಿದ್ದಾರೆ ಅಂತ. ನಮ್ಮ ಚಾನಲ್ಗೆ ನಾನು ಹೊಸಬರಾಗಿದ್ದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟ್ಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.